ನಮಸ್ಕಾರ, Nimma Halli Madhu YouTube channel ನೋಡ್ತಾರೋ ನಮ್ಮ ಕರ್ನಾಟಕ ಎಲ್ಲ ಪ್ರೇಕ್ಷಕರಿಗೆ. ಜೀವಾಮೃತ ಅಂದರೆ ಏನು, ಜೀವಾಮೃತ ಏನು ಕೆಲಸ ಮಾಡ್ತದೆ, ಜೀವಾಮೃತ ಗೊಬ್ಬರನ ಅನ್ನೋ ತುಂಬ ಜನ ಕ್ವಶನ್ ಕೇಳ್ತಾನೆ ಇರ್ತೀರ. ಸರ್, ಇದು ಗೊಬ್ಬರನ ಎಷ್ಟು ಕೊಡಬೇಕು ತಿಂಗಳಿಗೆ, ಇದು ಯಾವ ರೀತಿ ವರ್ಕ್ ಮಾಡುತ್ತೆ ಅಂತ ತುಂಬ ಜನ ಕ್ವಶನ್ ಹಾಕ್ತಾನೆ ಇರ್ತೀರಿ. ಸಾಧಾರಣವಾಗಿ ಸಾಮಾನ್ಯವಾಗಿ ಜೀವಾಮೃತ ಅನ್ನುವುದು ಗೊಬ್ಬರ ಅಲ್ಲ, ಇದು ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದೀವಿ. ಇದು ನಾನು ಹೇಳ್ತಾ ಇರೋದಲ್ಲ, ಸುಭಾಷ್ ಪಾಳೇಕರ್ ಹೇಳ್ತಾ ಇರೋದು. ಇದು ಯಾವ ರೀತಿ ವರ್ಕ್ ಮಾಡುತ್ತೆ, ಇದರಿಂದ ಆಗುವ ಪ್ರಯೋಜನಗಳೇನು, ಮತ್ತು ಇದು ಮರಗಿಡಗಳಿಗೆ ಆಹಾರನ ಯಾವ ರೀತಿ ಒದಗಿಸ್ತದೆ, ಇದೇನು ಆ್ಯಕ್ಚುಲಿ ಇದು ಇದಕ್ಕೆ ಸಂಬಂಧಪಟ್ಟಿದ್ದು ಏನು, ಇದು ಜೀವಾಮೃತ ಏನು, ಜಮೀನಿಗೆ ಏನು ಮಾಡುತ್ತೆ, ಇದು ಯಾಕೆ ಬಳಸಬೇಕು, ಇದರಿಂದ ಆಗುವ ಉಪಯೋಗಗಳೇನು ಅನ್ನೋದು ಕ್ವಶನ್ಗಳು ನಿಮ್ಮ ತಲೆಯಲ್ಲಿ ತುಂಬ ಓಡ್ತಾ ಇರುತ್ತೆ. ಸಾಧಾರಣವಾಗಿ ನನಗೂ ಓಡ್ತಿತ್ತು ಈ ಕೃಷಿಗೆ ಬರೋಕ್ಕಿಂತ ಮುಂಚೆ. ಸಾಮಾನ್ಯವಾಗಿ ಇವತ್ತು ಎಲ್ಲರೂ ಕೂಡ ಅತ್ಯಂತ ಫಲವತ್ತಾದ ಭೂಮಿಗಳೆಲ್ಲ, ತುಂಬ ಫಲವತ್ತತೆ ಆಗಿರುವಂಥ ಭೂಮಿಗಳೆಲ್ಲ ಇವತ್ತು ಭತ್ತ ಆಗ್ತಿದ್ದಂಥ ಭೂಮಿಗಳೆಲ್ಲ ಇವತ್ತು ಅಡಿಕೆ ತೋಟ ಮಾಡಿ ಎಲ್ಲರೂ ಕಂಪ್ಲೀಟ್ ಅಡಿಕೆ ತೋಟ ಮಾಡಿಬಿಟ್ಟಿದ್ರಿ. ಅದರಲ್ಲಿ ನಾನು ಒಬ್ಬ ಕೂಡ. ಕಾರಣ ನೂರಾರಿದೆ, ಅದು ಹೇಳ್ತಾ ಹೋದರೆ ಒಂದು ದಿನ ಬೇಕು ಚರ್ಚೆ ಮಾಡೋಕ್ಕೆ. ಆದಮೇಲೆ ಕಮೆಂಟ್ಸಲ್ಲೂ ಹಾಕ್ಬಿಡ್ತೀರ ನನಗೆ, ಏನು ಸರ್ ನೀವು ಮಾಡಿದಿರ ನಾವು ಮಾಡೋದು ಬೇಡವ ಅಂತ ಕ್ವಶನ್ನು ಕೇಳ್ತೀರಾ. ಖಂಡಿತ ಮಾಡಿ, ಡೌಟ್ ಏನು ಅದರಲ್ಲಿ ಡೌಟ್ ಬೇಡ. ಖಂಡಿತ ಅಡಿಕೆ ತೋಟ ಮಾಡಿ ಹಣ ಸಂಪಾದನೆ ಮಾಡಿ, ಬೇಡ ಅಂತ ನಾನು ಹೇಳಲ್ಲ. ಬಟ್ ಅಡಿಕೆ ತೋಟ ಮಾಡಬೇಕಾದ್ರೆ ಕ್ರಮಗಳಿದೆ, ಆ ಕ್ರಮಗಳನ್ನ ದಯವಿಟ್ಟು ಪಾಲಿಸಿ. ಈಗ ಭತ್ತದಲ್ಲಿ ನೀವು ಬೆಳಿಬೇಕಾದ್ರೆ ಭತ್ತದ ಕ್ರಮಗಳನ್ನ ಯಾವ ರೀತಿ ನೀವು ಪಾಲಿಸ್ತೀರಾ, ಭತ್ತವನ್ನು ಹಾಕಬೇಕಾದ್ರೆ ಬೀಜನ ಹೆಂಗೆ ಸೆಲೆಕ್ಟ್ ಮಾಡ್ತೀರಾ, ಭತ್ತವನ್ನು ನಾವು ಒಂದು ಕೆಲಸಗಳ ಸ್ಟಾರ್ಟ್ ಮಾಡೋಕ್ಕಾದ್ರೆ ಭೂಮಿನ ಯಾವ ರೀತಿ ಹದ ಮಾಡ್ತೀರಾ, ಇದೆಲ್ಲ ಒಂದೊಂದು ಬೆಳೆಗೆ ಮ್ಯಾಟ್ರ್ ಆದಂಗೆ ಅಡಿಕೆ ತೋಟದ್ದು ಹಾಗೇ ಬರುತ್ತೆ. ಬಟ್ ಭತ್ತದ ಬೆಳೆ ನಿಮಗೆ ಆರು ತಿಂಗಳು ಒಳಗಡೆ ಎಲ್ಲ ಇವತ್ತೆಲ್ಲ ರಾಸಾಯನಿಕ ಹಾಕಿ ನಾಲ್ಕು ತಿಂಗಳು ಮೂರು ತಿಂಗಳಿಗೆಲ್ಲ ಬಂದ್ಬಿಡ್ತಿದೆ. ಅದು ನಿಜವಾದ ಟೈಮ್ ಇರೋದು ಆರರಿಂದ ಏಳು ತಿಂಗಳವರೆಗೂ ಇದೆ. ರಾಜಮುಡಿ ಎಲ್ಲ ನಿಮಗೆ ಆರು ಏಳು ತಿಂಗಳು ಬೇಕು. ನೀವು ಭತ್ತ ತಗೋತೀನಿ ಅಂದರೆ, ನ್ಯಾಚುರಲಾಗಿ ಬೆಳಿತೀನಿ ಅಂದರೆ ಆರು ತಿಂಗಳು ಏಳು ತಿಂಗಳು ಬೇಕು. ಎಲ್ಲಿ ಇವತ್ತು ನಾನು ಈ ಒಂದು ಎರಡು ಮೂರು ತಿಂಗಳಿಂದ ನಾಟಿ ಮಾಡಿದ್ದು ನೋಡಿದೆ, ಆಗಲೇ ಕುಯ್ಲು ಮಾಡ್ತವ್ರೆ. ಸೊ ಕಾರಣಗಳು ನೂರೆಂಟಿದೆ, ಅದು ಹೇಳ್ತಾ ಹೋದರೆ ಒಂದು ದಿನ ಎಲ್ಲ ಸಾಕಾಗಲ್ಲ. ಸೊ ಈಗ ನಿಮಗೆ ಜೀವಾಮೃತ ಅಂದರೆ ಏನು, ಜೀವಾಮೃತ ಏನು ಕೆಲಸ ಮಾಡುತ್ತೆ, ಇದರಿಂದ ಭೂಮಿಗಾಗುವಂಥ ಮರಗಿಡಗಳಿಗಾಗುವಂಥ ಉಪಯೋಗ ಏನು, ಜೀವಾಮೃತಕ್ಕೆ ಯಾಕೆ ನಾಟಿ ಹಸು ಸಗಣಿನೇ ಗಂಧನೇ ಹಾಕಬೇಕು ಅನ್ನೋ ಕ್ವಶನ್ಗಳು ತುಂಬ ಜನ ನನ್ನ ಕೇಳ್ತಾ ಇರ್ತೀರ. ಇದನ್ನು ನಿಮಗೆ ಅರ್ಥ ಆಗೋ ರೀತಿಲಿ ಎಕ್ಸ್ಪ್ಲೇನ್ ಮಾಡ್ತಾ ನಾನು ಹೇಳ್ತಾ ಹೋಗ್ತೀನಿ. ಕ್ಲೀನಾಗಿ ಕೇಳಿಸ್ಕೊಳ್ಳಿ. ಇಲ್ಲಿ ಯಾವುದೇ ರೀತಿ ಸುಳ್ಳಿಗೆ ಯಾವುದೇ ರೀತಿ ಸುಳ್ಳು ಹೇಳುವ ಒಂದು ಬೇಡಿಕೆಗಳನ್ನ ಯಾರೂ ಹೇಳಬೇಡಿ. ಇಲ್ಲಿ ಯಾವುದೇ ರೀತಿ ಸುಳ್ಳು ಹೇಳುವ ಒಂದು ಅವಶ್ಯಕತೆ ನಮಗಿಲ್ಲ. ಸುಳ್ಳನ್ನು ಹೇಳಿ ನಾನು ಉದ್ಧಾರ ಆಗಬೇಕಾಗಿರೋದು ಏನೂ ಇಲ್ಲ. ನಿಮ್ಮ ಹತ್ರ ಹಣ ಸಂಪಾದನೆ ಮಾಡಬೇಕನ್ನೋದು ಏನಿಲ್ಲ. ಇಲ್ಲಿ ಸತ್ಯಕ್ಕೆ ಮಾತ್ರ ಬೆಲೆ ಕೊಡ್ತೀವಿ. ಸತ್ಯನ ಹಿಡಿಯೋಕ್ಕೋಸ್ಕರನೇ Nimma Halli Madhu YouTube channel open ಆಗಿರೋದು. ಪ್ರತಿಯೊಬ್ಬರು ಇದು ಹಿಂದೆನೇ ಕೇಳ್ತಾ ಇರ್ತೀರಾ, ಸರ್ ಅಡಿಕೆ ತೋಟಕ್ಕೆ ಮತ್ತು ಬಲಿಷ್ಠವಾದ ಈ ತೆಂಗಿನ ಮರಕ್ಕೆ ಜೀವಾಮೃತ ಒಂದು ಸಾಕ, ಇದು ಗೊಬ್ಬರ ಸಾಕಾಗುತ್ತಾ, ನಾವು ಗೊಬ್ಬರ ಹಾಕದೇ ಬೇಡವಾ, ಗೊಬ್ಬರ ಎಲ್ಲಿಂದ ಬರುತ್ತೆ, ಮತ್ತು ಬೆಳೆಗಳಿಗೆ ಗೊಬ್ಬರ ಕೇಳಲ್ವಾ, ಮುಂದಿನ ವರ್ಷ ಇಳುವರಿ ಬರ್ದ ಹೋದರೆ ಕತೆ ಏನು, ನಮ್ಮ ಮಕ್ಳುಗಳಿಗೆ ಸ್ಕೂಲ್ ಫೀಸ್ ಕಟ್ಟೋದು ಹೆಂಗೆ, ನಾವು ಹಾಕೊಂಡಿರೋ ಕಮಿಟ್ಮೆಂಟ್ ಮಾಡ್ಕೊಳ್ಳೋದು ಹೆಂಗೆ ಅನ್ನೋದು ತುಂಬ ಜನಗಳ ಪ್ರಶ್ನೆ ಕೂಡ. ಈ ಪ್ರಶ್ನೆಗೆ ಸರಿಯಾದ ಉತ್ತರವ ಕೊಡುವಕ್ಕೆ ಸದ್ಯಕ್ಕೆ Nimma Halli Madhu YouTube ಚಾನಲ್ ನಾನು ಓಪನ್ ಮಾಡೋದು ಮಾಡಿದ್ದೀನಿ. ಯಾರ್ಯಾರು ಜೀವಾಮೃತ ಬಳಸ್ತಾ ಇದ್ದೀರಾ ಮತ್ತು ಜೀವಾಮೃತನ ಹಾಕಿ ಯಾವುದೇ ರೀತಿ ಹೊರಗಡೆಯಿಂದ ಕೊಟ್ಟಿಗೆ ಗೊಬ್ಬರಗಳು, ರಾಸಾಯನಿಕಗಳು ಮತ್ತು ಉಳುಮೆ ಇಲ್ಲದೆ, ಲೇಬರ್ಗಳು ಇಲ್ಲದೆ ಯಾರ್ಯಾರು ಕೆಲಸ ಮಾಡ್ತಾಯಿದ್ದೀರಾ ದಯವಿಟ್ಟು ನನಗೆ ತಿಳಿಸಿ, ಕಮೆಂಟ್ಸ್ ಹಾಕಿ. ಅವ್ರಿಗೊಂದು ಪ್ಲ್ಯಾಟ್ಫಾರ್ಮ್ ಅಂತೂ ಇದ್ದೇ ಇದೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಜೀವಾಮೃತದ ಪ್ರಾಮುಖ್ಯತೆಗಳು ಸುಭಾಷ್ ಪಾಳೇಕರ್ ಬರಬೇಕಾಗಿತ್ತು ನಮ್ಮ ಈ ಭಾರತ ದೇಶಕ್ಕೆ. ಜೀವಾಮೃತದ ಶಕ್ತಿ ಏನು ಅಂತ, ನಾಟಿ ಹಸುದ ಶಕ್ತಿ ಏನು ಅಂತ ತಿಳಿಸ್ಬೇಕಾಗಿ ನಾವು ಸುಭಾಷ್ ಪಾಳೇಕರ್ನ ಕರ್ಕೊಬರ್ಬೇಕಾಯ್ತು. ಯಾಕೆ ಸುಭಾಷ್ ಪಾಳೇಕರು ಈ ಹಿಂದೆ ಎಲ್ಲ ನಾಟಿ ಹಸುಗಳು ಸಾಕಿರಲಿಲ್ವಾ ಅನ್ನೋ ಒಂದು ವರ್ಗ ಇದೆ. ಖಂಡಿತ ಇತ್ತು, ನಾಟಿ ಹಸು ಸಾಕುವಂಥ ವರ್ಗನೇ ಇತ್ತು. ನಮ್ಮ ಪೂರ್ವಜರೆಲ್ಲ ನಾಟಿ ಹಸುಗಳ ಬೆಣ್ಣೆ, ತುಪ್ಪ, ಹಾಲು, ಮೊಸರು, ಭೂಮಿ ಫಲವತ್ತತೆಯನ್ನು ಮಾಡಿರೋದಕ್ಕೆ ಇಷ್ಟು ವರ್ಷ ಆದರೂ ನೀವು ಭೂಮಿಲಿ ಅನ್ನ ತಿಂತಾರದು ಸ್ವಾಮಿ. ಇಲ್ಲ ಅಂತ ಯಾರು ಹೇಳಿದರು ಸತ್ಯವಾಗ್ಲೂ ನಿಜ ಅದು. ನಮ್ಮ ಪೂರ್ವಜರು ತಂದಿ ಮಾಡಿದಂಥ ಒಂದು ಭೂಮಿನ ಮಧ್ಯದಲ್ಲಿ ಛತ್ರಿ ನನ್ನ ಮಕ್ಕಳು ಯಾರೋ ಬಂದು ಹಾಳು ಮಾಡಿದ್ರು. ಅವ್ರು ಯಾರು ಅಂತ ನಿಮಗೆ ಗೊತ್ತಿದೆ. ಸೊ ಯಾಕೆ ಈ ಕೋಪದಲ್ಲಿ ಹೇಳ್ತಾ ಇದ್ದೀನಿ ಮಾತನ್ನ ಅಂದರೆ, ಅತ್ಯಂತ ಫಲವತ್ತತೆಯಾದಂಥ ಭೂಮಿಯೆಲ್ಲ ರಾಸಾಯನಿಕಮಯ ಮಾಡೋಕ್ಕೆ ತುಂಬ ಕಷ್ಟಪಟ್ಟವ್ರೆ. ಅಷ್ಟಿಷ್ಟು ಕಷ್ಟ ಅಲ್ಲ. ಮೊದಲಿಗೆ ನಿಮಗೆ ಉಚಿತವಾಗಿ ರಾಸಾಯನಿಕಗಳನ್ನ ಭೂಮಿಗಳಿಗೆ ಕೊಟ್ಟಿದ್ದಾರೆ. ಯಾವಾಗ? ಒಂದು ಜಮಾನದಲ್ಲಿ ಇದನ್ನು ಹಾಕಿ ಬೆಳೆ ಉತ್ಕೃಷ್ಟವಾಗಿ ಬರುತ್ತೆ, ಬೆಳೆ ಅದ್ಭುತವಾಗಿ ಬರುತ್ತೆ, ದುಪ್ಪಟ್ಟು ಬರುತ್ತೆ. ಹಣದ ಆಸೆ. ನೀವೇನು ಮಾಡಿದ್ರಿ? ಅಂತಂತವಾಗ ಹಾಕ ಬಂದ್ರಿ, ಭೂಮಿಯೆಲ್ಲ ಹಾಳು ಮಾಡ್ಕೊ ಬಂದ್ರಿ. ಆಯಿತು. ಎರಡನೇದಾಗಿ ಹಣನೂ ಬಂತು, ಭೂಮಿಯಿಂದ ಇಳುವರಿನೂ ಬಂತು, ನೀವೇನು ಗೊಬ್ಬರ ಹಾಕಿ ಬೆಳೀತಿದ್ರಲ್ಲ ಅದಕ್ಕಿಂತ ಫಾಸ್ಟಾಗೂ ಬಂತು. ನಿಮಗೆಲ್ಲೋ ಒಂದು ಕಡೆ ಅನ್ನಿಸ್ತು ಇದು ಉತ್ತಮ ಆಯ್ಕೆ, ಇವ್ರನ್ನ ನಂಬೋದು ಅಂತ. ದಿನದಿಂದ ದಿನಕ್ಕೆ ಅತಿ ಹೆಚ್ಚು ರಾಸಾಯನಿಕಗಳನ್ನ ಹಾಕ ಬಂದಿದ್ದೇ ಆಯಿತು.
ಇದು ಸತ್ಯ ಅಂದರೆ ನೀವು ಕಮೆಂಟ್ಸ್ ಹಾಕಿ, ಸುಳ್ಳಾದರೆ ಸುಳ್ಳು ಅಂತ ಹೇಳಿ. ನಾನು ಹೇಳ್ತಾ ಇರೋದು ನಿಮಗೆ ಸತ್ಯನೇ. ಇಲ್ಲೇನು ಸುಳ್ಳು ಹೇಳಿ ನಾನು ಒಂದು ಕಿರೀಟ ತಗೋಬೇಕಾಗಿರೋ ಅವಶ್ಯಕತೆ ಇಲ್ಲ. ನಾನು ಯಾಕೆ ಈ ಪ್ಲ್ಯಾಟ್ಫಾರ್ಮ್ ಬಂದೆ ಅಂದರೆ, ಸ್ವಾಮಿ, ಈ ನಾಲ್ಕೈದು ವರ್ಷದಿಂದ ಈ ಮರನ ಸಾಕ ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಈ ಮರ ಅದ್ಭುತವಾಗಿ ಬಂದಿದೆ. ಇದೊಂದೇ ಮರ ಅಲ್ಲ, ಎಲ್ಲ ಮರಗಳು ಅದ್ಭುತವಾಗಿ ಬಂದಿದೆ. ಇದಕ್ಕೆ ಕಾರಣಕರ್ತರು ನಾಟಿ ಹಸು ಮತ್ತು ಆ ಪುಣ್ಯಾತ್ಮ ಕಂಡುಹಿಡಿದಿರೋ ಜೀವಾಮೃತ. ಇದಕ್ಕೆ ಎರಡು ಮಾತು ಬೇಕಾಗಿಲ್ಲ. ಇದಕ್ಕೆ ಪ್ರೂವ್ ಮಾಡ್ಕೋಬೇಕು ಅಂದರೆ any time twenty four hours ನನ್ನ ಭೂಮಿ ಸುತ್ತ ಯಾವುದೇ ಫ್ಲೆಕ್ಸ್ ಇಲ್ಲ, ಕ್ಯಾಮ್ರಾ ಇಲ್ಲ, ಏನಿಲ್ಲ, ಬಂದು ನೀವು ನನ್ನ ಭೂಮಿ ಭೂಮಿಯ ಮಣ್ಣನ್ನು ಚೆಕ್ ಮಾಡ್ಕೊಂಡು ಹೋಗ್ಬೋದು. ಇದಕ್ಕೆ ನಾನು ಚಂದಗಾಲ್ ಮಧುಕುಮಾರ್, ಸಾವಯವ ಕೃಷಿಕ, ಸುಭಾಷ್ ಪಾಳೇಕರ್ ಕೃಷಿಕ, ನಾನು ಬಹಿರಂಗವಾಗಿ ಸವಾಲಾಗ್ತಾ ಇದ್ದೀನಿ. ಯಾಕೆ ಅಂದರೆ ಈ ಭೂಮಿಗೆ ಯಾವುದೇ ರಾಸಾಯನಿಕ ಕೊಟ್ಟಿಗೆ ಗೊಬ್ಬರಗಳು ಮತ್ತು ಲೇಬರ್ಗಳ ಸಮಸ್ಯೆಗಳು ಬೇಕಾಗಿಲ್ಲ. ಇಲ್ಲಿಗೆ ಇಲ್ಲಿಗೆ ಬೇಕಾಗಿರುವುದು ಒಂದು ನಾಟಿ ಹಸು, ಜೀವಾಮೃತ ಅಷ್ಟೇ. ಈ ಜೀವಾಮೃತ ಅನ್ನೋದು ಇಡೀ ಒಂದು ಎಕರೆ ತೋಟವನ್ನು ಇವತ್ತು ನನ್ನ ಮರಗಿಡಗಳಿಗೆ ಅದ್ಭುತವಾದ ಒಂದು ಸಾಮರ್ಥ್ಯವನ್ನು ಕೊಟ್ಟಿದೆ, ಶಕ್ತಿಯನ್ನು ಕೊಟ್ಟಿದೆ. ಈ ನಾಟಿ ಹಸುಗಳ ಶಕ್ತಿ ತುಂಬ ಇದೆ ಅಂತ ಜಗತ್ತಿಗೆ ಹೇಳುವಂಥ ಶಕ್ತಿನೂ ಕೂಡ ನನಗೂ ಕೂಡ ನೀಡಿದೆ. ನೋಡಿ, ಜೀವಾಮೃತ ಅನ್ನೋದು ಕೆಲವ್ರಿಗೆ ಯಕ್ಷ ಪ್ರಶ್ನೆಯಾಗಿ ಉಳಿದ್ಬಿಟ್ಟಿದೆ. ಜೀವಾಮೃತನ ಫ್ರೈ ಕೂಡ ಕೊಡ್ಬೋದು. ನೋಡಿ, ನಾನು ಇಲ್ಲಿ ಜೀವಾಮೃತವನ್ನು ಔಷಧಿ ಕ್ಯಾನ್ ಅಂತ ಏನು ಹೇಳ್ತೀರಾ ನೀವು, ನಾನು ಇದಕ್ಕೆ ಜೀವಾಮೃತ ಬಳಕೆಗೆ ಅಂತಲೇ ಒಂದು ಕ್ಯಾನ್ ತಂದು ಮಡಿಕೊಂಡಿದ್ದೀನಿ. ಫ್ರೈಯರ್ can ಅಂತ ಅಂತೀನಿ ನಾನು. ನಾನು ಔಷಧಿ ಬಳಸಲ್ಲ. ಔಷಧಿ ಅನ್ನೋ ಪದ ಇಲ್ಲಿ ಬರಬಾರ್ದು. ಔಷಧಿ ಅಂತ ಬಂದರೆ ನೀವು ಹೊರಗಡೆ ಅಂತ ಬಂದ್ಬಿಡುತ್ತೆ ಅದು. ಸೊ ಇದಕ್ಕೆ ಜೀವಾಮೃತಕ್ಕೆ ನಾನು ಈ ಕಂಪ್ನಿದನ್ನ ತಗೊಂಡು ಈ ಫ್ರೇ ಕೊಡ್ತಾ ಇರ್ತೀನಿ. ಯಾವುದೋ ಗಿಡಗಳು ಇಲ್ಲಿ ಹಾಕ್ಕೊಂಡಿರ್ತೀನಿ, ಮೆಣಸಿನ ಗಿಡಗಳು. ಇದನ್ನೆಲ್ಲ ತಂದು ಈಗಾಗಲೇ ಎರಡೆರಡು ತಿಂಗಳು ಮೂರು ಮೂರು ತಿಂಗಳಾಗಿದೆ. ಏರುಮುಡಿಗಳ ಮಾಡಿ ನಾನು ಈ ಮರಗಳಿಗೆ ಅಪ್ಲೈ ಮಾಡ್ತೀನಿ. ಇದು ನನ್ನ ಸ್ಟುಡಿಯೋ. ಇಲ್ಲಿ ಇದು ಯಾಕೆ ಟ್ರೈ ಮಾಡಿದ್ದೀನಿ ಅಂದರೆ ನಾನು ಇದೇ ಸ್ಟೇಜ್ ಮೇಲೆ ಕೂತ್ಕೊಂಡು ನಿಮಗೆ ಉತ್ತರ ಕೊಡೋದು. ಸೊ ಜೀವಾಮೃತದ ಕೆಲಸ ತುಂಬ ಇದೆ. ಜೀವಾಮೃತ ಗೊಬ್ಬರ ಅಲ್ಲ, ಜೀವಾಮೃತ ಬಂದು ಒಂದು ಸೂಕ್ಷ್ಮಜೀವಿಗಳ ಭಂಡಾರ. ಈ ಸೂಕ್ಷ್ಮಜೀವಿಗಳ ಭಂಡಾರ ಯಾಕೆ ಸೂಕ್ಷ್ಮಜೀವಿಗಳ ಭಂಡಾರ, ಬನ್ನಿ ಅದನ್ನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಇದು ಎರಡು ಎಕರೆ ತೋಟ, ಅಡಿಕೆ ತೋಟ. ಇಲ್ಲಿ ಹಿಂದೆ ಎಲ್ಲ ಭತ್ತ ಬೆಳೀತಿದ್ರು, ನಾವು ಕೂಡ ಭತ್ತ ಬೆಳೀತಿದ್ದೋ. ಕಾರಣಾಂತರದಿಂದ ನಾವು ತೋಟ ಮಾಡಿಕೊಂಡೆ. ಸೊ ಅವರು ಕೂಡ ಕಾರಣಾಂತರದಿಂದ ತೋಟ ಮಾಡಿದ್ದಾರೆ. ಯಾಕೆ ಜೀವಾಮೃತನ ಇಲ್ಲಿ ಹಾಕಿದ್ರೆ ಬರಲ್ವಾ, ಇದು ಬರೀ ಜೀವಾಮೃತ ಹಾಕ್ಬಿಟ್ರೆ ಇಲ್ಲಿ ಬಂದ್ಬಿಡುತ್ತಾ ಅಂತ ನೀವು ಕ್ವಶನ್ ಹಾಕ್ಬೋದು. ಸ್ವಾಮಿ, ಇದು ಯಾವುದೇ ಕಾರಣಕ್ಕೂ ಇಲ್ಲಿ ಜೀವಾಮೃತ ವರ್ಕೌಟ್ ಆಗೋಲ್ಲ ಮತ್ತು ಬರೋದೂ ಇಲ್ಲ. ಜೀವಾಮೃತವನ್ನು ಹಾಕ ಬಂದರೆ ವೇಸ್ಟ್ ಇದು ಈ ಜಾಗಕ್ಕೆ. ನಾನು ಹೇಳ್ತಾ ಇರೋದು ಇದು ಬೇರೆಯವ್ರ ಜಮೀನು, ಇದು ನನ್ನ ಜಮೀನು ಮೇಲ್ಗಡೆದು. ಹೇಳ್ತಾ ಹೋಗ್ತೀನಿ ಯಾಕೆ ಅಂದರೆ, ನೋಡಿ ಇಲ್ಲಿ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ನೀವು ಬರೀ ಮೈಲಿ ಹೆಚ್ಚು ಬಿಸಿಲಲ್ಲಿ ಇದ್ದಾಗ ಇಷ್ಟು ನೋಡಿ ಉರಿಯೋ ಬಿಸಿಲು ಏನು ದಗ ದಗ ಅಂತ ಉರಿತೈತೆ. ಈ ಬಿಸಿಲಲ್ಲಿ ಒಂದು ಸೂಕ್ಷ್ಮಜೀವಿಗಳ ಭಂಡಾರ ಇರುವಂಥ ಸ ಒಂದು ನಾವು ಜೀವಾಮೃತವನ್ನು ಯಾವುದೇ ಹೊದಿಕೆ ಇಲ್ಲದೆ ನೀವೇನಾದರೂ ಕೊಟ್ಟಿದ್ದೆ ಆದಲ್ಲಿ ಈ ಜಾಗಕ್ಕೆ ಇಲ್ಲಿ ಯಾವುದೇ ಸೂಕ್ಷ್ಮಜೀವಿಗಳು ಬದುಕಲ್ಲ. ಈ ಭೂಮಿ ಮೇಲಿರುವ ಟೆಂಪ್ರೇಚರ್ಗೆ ನೀವು ಭೂ ಅದು ಬಿಟ್ಟ ತಕ್ಷಣ, ಜೀವಾಮೃತ ಬಿಟ್ಟ ತಕ್ಷಣ ಇಲ್ಲಿ ಸೂಕ್ಷ್ಮಜೀವಿಗಳು ಮರಣ ಹೊಂದುತ್ತವೆ. ವಿತಿನ್ ಒಂದು ಒಂದು ನಿಮಿಷದೊಳಗಡೆ, ಒಂದು ಹತ್ತು ಇಪ್ಪತ್ತು ಸೆಕೆಂಡ್ ಒಳಗಡೆ ಅವು ಆ ಭೂಮಿಲಿರುವ ಆ ಟೆಂಪ್ರೇಚರ್ಗೆ ಆ ಸೂಕ್ಷ್ಮಜೀವಿಗಳು ಸಾವನ್ನಪ್ಪುತ್ತವೆ. ನೀವು ಹಾಕಿದ್ದು ಅಲ್ಲಿಗೆ ವ್ಯರ್ಥ ಆಯಿತು. ನೀವು ನೋಡಿ ಇಲ್ಲಿ ಇಷ್ಟು ಜಾಗ ಇದೆ ನೋಡಿ, ಇಲ್ಲೆಲ್ಲ ಹುಲ್ಲು ಬೆಳೆದಿದೆ. ಈ ಹುಲ್ ಮೇಲೆ ನೀವು ತೇವಾಂಶವನ್ನು ಮಾಡಿ, ಇದೇ ಫ್ಲಿಂಕರ್ನಲ್ಲಿ ತೇವಾಂಶ ಮಾಡಿ ಏನಾದ್ರು ಈ ಹುಲ್ಲು ಒಳಗಡೆಗೆ ಜೀವಾಮೃತ ಹೋದರೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಯಾವುದೇ ರೀತಿಯ ರೋಗಗಳು ಈ ಅಡಿಕೆ ಮರಕ್ಕೆ ಬರೋದೇ ಆಗಲಿ, ಮತ್ತು ಆ ಬೇರ್ನ ಇದು ಮಾಡೋದಾಗಲಿ, ಇಲ್ಲಿ ಮನೆ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ತವೆ ಗುರು. ಜೀವಾಮೃತ ನೀವು ಹಾಕಿದಾಗ ಈಗ ನೀವು ಹೊಸ ಭೂಮಿಗೆ ನೀವು ಒಂದು ಸೂಕ್ಷ್ಮ ಜೀವಿಗಳೇ ಆಗ್ಬೋದು, ಒಂದು ಪ್ರಾಣಿ ಸಂಕುಲಗಳು ಯಾವ ರೀತಿ ಬಂತು ಅನ್ನೋದು ನಿಮ್ಗೆ ಗೊತ್ತು ಗೊತ್ತಿದೆ. ಒಂದು ಭೂಮಿ ಮೇಕೆ ಒಂದು ಸಂಗ ಒಂದು ಪ್ರಾಣಿ ವೈರಸ್ ಬಂದಾಗ ಅದು ತನ್ನ ವಂಶವನ್ನು ವೃದ್ಧಿ ಮಾಡ್ಕೊಳಕ್ಕೆ ಹೋಗುತ್ತೆ, ಅಂದರೆ ಬೆಳೆಸ್ತಾ ಹೋಗುತ್ತೆ. ಈ ಆ ವಂಶನ ಬೆಳೆಸೋಕ್ಕೆ ಅದಕ್ಕೆ ಆದಂಥ ವಾತಾವರಣ ಇರಬೇಕು, ಅದಕ್ಕೆ ಆದಂಥ ಒಂದು ಪೂರಕವಾದ ವಾತಾವರಣನ ನಾವು ಕ್ರಿಯೇಟ್ ಮಾಡಿಕೊಡ್ಬೇಕು. ಯಾವುದೇ ರೀತಿ ಅಲ್ಲಿ ತೊಂದರೆಗಳನ್ನ ಕೊಡೋಕೆ ಹೋಗ್ಬಾರ್ದು. ಇಲ್ಲಿ ಏನು ಮಾಡಿದ್ದೀರಿ, ತೊಂದರೆಗಳು ಕೊಟ್ಟಿದ್ದೀರಾ, ಏನು ಮಾಡಿದ್ದೀರಾ? ಅದು ಮನೆ ಕಟ್ಕೊಂಡಿದೆ, ನೀವೇನು ಮಾಡ್ತೀರಾ? ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ಗಳ ತಂದು ಈ ಮನೆ ಕಟ್ಟಿರುವಂಥದ್ದನ್ನ ಮತ್ತೆ ಹೊಡೆದಾಕ್ತೀರಾ. ಈ ಕಳೆ ಒಳಗಿರುತ್ತೆ ಅದು, ಪಾಪ ಮನೆ ಕಟ್ಕೊಂಡು ರೆಡಿ ಮಾಡ್ತಾ ಇರ್ತದೆ, ಅದು ವಂಶನ ರೆಡಿ ಮಾಡ್ಕೊಂಡು ಜೀವನ ಮಾಡೋಕೆ ಸಾಗಿಸ್ತಾ ಇರ್ತದೆ. ನೀವೇನು ಮಾಡ್ತೀರಾ? ಈ ಟ್ರ್ಯಾಕ್ಟ್ರುಗಳು ತಂದು ಅದ್ರ ಮೇಲೆ ಉಳಿಸ್ತೀರಾ. ಉಳಿಸ್ದಾಗ ಏನಾಗುತ್ತೆ? ಅದು ಸತ್ತೋಗುತ್ತೆ, ಮರಣ ಹೊಂದುತ್ತೆ, ಅದು ವಂಶನೂ ಸರ್ವಕ್ಷನ ಸರ್ವನಾಶ ಆಯ್ತದೆ. ಮತ್ತೆ ಏನು ಮಾಡ್ತೀರಾ? ತಡಿ ಜೀವಾಮೃತ ಕೊಡೋಕೆ ಕೇಳಾರೆ ಅಂತ ಮತ್ತೆ ಕೊಡ್ತೀರಾ, ಮತ್ತೆ ಬೀಳ್ತದೆ, ಮತ್ತೆ ಕಾಳೆ ಸತ್ತೆ ಬೆಳೆದಿರುತ್ತೆ, ಅದ್ರ ಒಳಗೆ ಬೀಳ್ತಿರುತ್ತೆ, ಮತ್ತೆ ಜೀವಾಮೃತ ಕೊಡ್ತೀರಾ, ಅಲ್ಲಿಗೆ ಮತ್ತೆ ಹೊಸ ಜೀವಿಗಳು ಬಿದ್ದು ಅದೇ ಜೀವಾಮೃತ ಅದೇ ಮಣ್ಣಿಂದ ಹಾಕಕ್ಕೆ ಕೇಳಿದ್ರೆ ಅದೇ ಮಣ್ಣಿನ ಜೀವಾಮೃತಗಳು ನೀವು ಹಾಕ್ತೀರಾ. ಜೀವಾಮೃತನ ಮತ್ತೆ ಅದು ಹೊಸ ಹೊಸದಾಗಿ ಉಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ. ಅಲ್ಲಿ ನಿಮಗೆ ಎಲ್ಲೂ ಕೂಡ ಭೂಮಿಯ ಫಲವತ್ತತೆ ಆಗೋಕ್ಕೆ ನೀವು ಅವಕಾಶನೇ ಮಾಡಿಕೊಡಲ್ಲ. ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ರೀತಿ ಉಳುಮೆಗಳ ಮಾಡಿಸೋದೇ ಬೇಕಾಗಿರೋ ಅವಶ್ಯಕತೆನೇ ಇಲ್ಲ. ಯಾಕೆಂದರೆ ಇದು ಎರಡು ಮೂರು ವರ್ಷದ ಮರ ಇದು. ಇವರು ತುಂಬ ಚೆನ್ನಾಗೇ ತೋಟ ಮಾಡಿದ್ದಾರೆ, ರಾಸಾಯನಿಕ ಹಾಕಿ ಮಾಡ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ, ತೋಟ ಅದ್ಭುತವಾಗಿ ಬರ್ತೈತೆ, ಮರ ಗಿಡಗಳು ಚೆನ್ನಾಗಿರ್ತಾ ಇದೆ. ಇಲ್ಲಿ ಹೊರಗಡೆಯಿಂದ ಆಕರ್ಷಣೆ ಅಂದರೆ ಗೊಬ್ಬರಗಳ ಕೆಲಸಗಳಾಗುತ್ತೆ, ಟ್ರ್ಯಾಕ್ಟ್ರುಗಳ ಕೆಲಸಗಳಾಗುತ್ತೆ, ಮತ್ತು ಮ ಏನೇನೋ ಅನಾವಶ್ಯಕ ಕೆಲಸಗಳಿಗೆ ಖರ್ಚು ವೆಚ್ಚಗಳು, ಅವ್ರು ಹಣವಂತರಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಬಟ್ ಲೇಬರ್ ಸಮಸ್ಯೆಗಳು ಬಂದಾಗ ಇವ್ರಿಗೂ ಕೂಡ ಕೈಕಾಲಾಡಲ್ಲ. ಅವ್ರಿಗೂ ಶಕ್ತಿ ಇರೋವರಿಗೆ ಪಾಪ ಅವ್ರಿಗೆ ಬೇಕಾಗಿರುವಂಥ ಶಕ್ತಿ ಇರೋವರೆಗೆ ಅವ್ರು ಮಾಡಿಸ್ತಾ ಹೋಗ್ತಾರೆ ಇದೆಲ್ಲ ಕೆಲಸನ. ಬಟ್ ಅನಾವಶ್ಯಕವಾಗಿ ಅವ್ರು ಏನಾದರೂ ಒಂದು ಟೈಮ್ನಲ್ಲಿ ಏನಾದ್ರು ನಿಂತೋದಾಗ ಆ ಕೆಲಸಗಳನ್ನ ಅವ್ರ ಮಗನಿಗೆ ಡೈವರ್ಟ್ ಆಗುತ್ತೆ. ಅವ್ರ ಮಗನಿಗೂ ಕೂಡ ಏನಾದ್ರು ಹೆಚ್ಚು ಕಡಿಮೆ ಆದ್ರೂ ಮುಂದಿನ ಅವ್ರ ವಂಶ ಪೂರ್ತಿ ಕೆಲಸ ಮಾಡ್ತಾನೆ ಬರಬೇಕಾಗುತ್ತೆ. ಆ ಉದ್ದೇಶಕ್ಕೆ ನಾವು ಹೇಳ್ತಾ ಇದೀವಿ, ಇಲ್ಲಿ ಉಳುಮೆ ಬೇಕಾಗಿರುವ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ಇದು ಪಕ್ಕದವ್ರ ತೋಟ ಉದಾಹರಣೆ ಕೊಡ್ತಾ ಇರೋದು ನಾನು. ಉಳುಮೆ ಉಳುಮೆ ಮಾಡೋದ್ರಿಂದ ಆಗುವ ತೊಂದರೆಗಳು ಏನು ಈ ಸೂಕ್ಷ್ಮಜೀವಿಗಳ ಮತ್ತೆ ಮತ್ತೆ ನೀವು ಬಿಡ್ತಾ ಇರ್ಬೇಕಾಯ್ತು, ಮತ್ತೆ ಮತ್ತೆ ನೀವು ಅದನ್ನ ಮಾಡ್ಕೊಂಡು ಬರ್ತಾನೆ ಇರ್ಬೇಕಾಯ್ತು. ಉಳುಮೆ ಮಾಡಿದ್ರೆ ಅದು ವೇಸ್ಟ್ ಆಯ್ತಾನೆ ಇರ್ತದೆ, ಮತ್ತೆ ಮತ್ತೆ ಆಗ್ತಾನೆ ಇರ್ತೀರ. ಭೂಮಿ ಫಲವತ್ತತೆ ಆಗೋಕೆ ಟೈಮ್ನೇ ಕೊಡಲ್ಲ ನೀವು. ಈ ಅದಕ್ಕೋಸ್ಕರ ನಾನೇನು ಹೇಳ್ತಿದ್ದೀನಿ, ಈ ಕಳೆ ಏನಿದೆ ಇದು ಬ್ರಷ್ ಕಟ್ಟರಲ್ಲಿ ಹೊಡೀರಿ ಸಾಕು. ಬ್ರಷ್ ಕಟ್ಟರಲ್ಲಿ ಹೊಡೆದಾಗ ಏನಾಗುತ್ತೆ, ಮುಚ್ಚಿಗೆ ಆಗುತ್ತೆ, ಒಂದು ಲೇಯರ್ ಮುಚ್ಕೊಳ್ಳುತ್ತೆ. ಆ ಲೇಯರ್ ಒಳಗಡೆ ಅದ್ಭುತವಾದ ಒಂದು ಸೃಷ್ಟಿ ಕ್ರಿಯೇಟ್ ಆಗುತ್ತೆ. ಸಾವಿರಾರು ಕೋಟಾನು ಕೋಟಿ ಸೂಕ್ಷ್ಮಜೀವಿಗಳು ಕ್ರಿಯೇಟ್ ಆಗುತ್ತೆ. ಮತ್ತು ಜೀವಾಮೃತದಲ್ಲಿರುವ ಕೋಟ್ಯಾನು ಕೋಟಿ ಸೂಕ್ಷ್ಮಜೀವಿಗಳು ತನ್ನ ವಂಶವನ್ನು ವೃದ್ಧಿಸ್ತಾ ಹೋಗುತ್ತೆ. ಬನ್ನಿ, ನಾನು ಹೇಳ್ತಾ ಹೋಗ್ತೀನಿ. ಈಗ ಅರ್ಥ ಆಗಿರ್ಬೋದು ನಿಮಗೆ, ಈ ಜೀವಾಮೃತನ ನೀವು ಹಾಕ್ದಾಗ, ಜೀವಾಮೃತಕ್ಕೆ ಉಳುಮೆ ಮಾಡಿದಾಗ ಏನೇನೆಲ್ಲ ಪ್ರಾಬ್ಲಮ್ಗಳಾಗುತ್ತೆ ಅನ್ನೋದು ಒಂದು ಮಟ್ಟಿಗೆ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಈಗ ಒಂದು ಹೊಸ ಜೀವಿನ ಈ ಮಣ್ಣಿಗೆ ಬಿಡ್ತೀರಾ, ಇಲ್ಲಿ ಮುಚ್ಚಿಗೆ ಇತ್ತು, ಅದು ತನ್ನ ಪ್ರಾರಂಭವನ್ನು ಆರಂಭ ಆರಂಭ ಮಾಡುತ್ತೆ. ಅಂದರೆ ಜೀವನ ಮಾಡೋಕ್ಕೆ ಅದು ಸ್ಟಾರ್ಟ್ ಮಾಡುತ್ತೆ. ನೀವು ಜೀವನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಏನು ಮಾಡ್ತೀರಾ, ಅದು ಏನು ಮನೆ ಕಟ್ಟಿ ಎಲ್ಲ ಪಾಪ ಅದು ವಂಶನ ರೆಡಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ. ಮುಚ್ಚಿಗೆ ಇರುತ್ತೆ, ಈ ಥರ ಎಲ್ಲ ಕಳೆ ಎಲ್ಲ ಇರುತ್ತೆ. ನೀವೇನು ಮಾಡ್ತೀರಾ, ಟ್ರ್ಯಾಕ್ಟರ್ಗಳು ತಂದು ಉಳುಮೆ ಮಾಡಿಸ್ಬಿಡ್ತೀರಾ. ಉಳುಮೆ ಮಾಡಿಸ್ದಾಗ ಏನಾಯಿತು, ಅದ್ರ ಮನೆನೂ ಒಡೆದೋಯ್ತು, ಅದ್ರ ವಂಶನೂ ಒಡೆದು ಸರ್ವನಾಶ ಆಯಿತು, ಮತ್ತು ಬ್ಯಾಕ್ಟೀರಿಯಾಗಳೆಲ್ಲ ಸೂಕ್ಷ್ಮಜೀವಿಗಳೆಲ್ಲ ಹೋಯ್ತು. ಟ್ರ್ಯಾಕ್ಟ್ರ್ ಬಂದು ಅಮುಕ್ತದೆ, ಸತ್ತೋಗುತ್ತೆ, ಯಾರೇ ಆದರೂ ಅಷ್ಟೇ. ಸೊ ಈಗ ಅದೇನೇ ನೀವು ಈ ಕಳೆ ಬೆಳೆದಿರುತ್ತೆ, ಈ ಕಳೆ ಬೆಳೆದಾಗ ನೀವೇನಾದರೂ ಬ್ರಷ್ ಕಟ್ಟರಲ್ಲಿ ಹೊಡೆದಾಗ ಅದೇನಾಗುತ್ತೆ, ಸೂಕ್ಷ್ಮಜೀವಿಗಳು ಅಡಿಲಿ ಇರ್ತವೆ, ಹುಲ್ಲು ಮುಚ್ಕೊಳ್ಳುತ್ತೆ, ಕೋಟ್ಯಾನು ಕೋಟಿ ಸೂಕ್ಷ್ಮಜೀವಿಗಳು ಮತ್ತೆ ಸ್ಟಾರ್ಟ್ ಆಗುತ್ತೆ ಅದ್ರ ವಂಶ ಮಾಡೋಕ್ಕೆ. ಇದೇ ಪ್ರಕ್ರಿಯೆ ತೋಟಗಳಿಗೆ ಬರಬೇಕು. ಇದೇ ಕಾರಣದಿಂದ ನಾನು ಜೀವಾಮೃತಕ್ಕೆ ಶಕ್ತಿ ಬರೋದೇ ನೀವು ಹೊದಿಕೆ, ಮುಚ್ಚಿಗೆ, ತೇವಾಂಶ ಈ ಮೂರನ್ನ ನೀವು ಸಾಂದ್ರತೆಯನ್ನು ಕಾಪಾಡ್ಕೊ ಬಂದಿದ್ದೆ ಅದಲ್ಲಿ ಕಂಬಿ ಕಂಪ್ಲೀಟ್ ಆಗಿ ತೋಟ ಫಲವತ್ತತೆ ಕಡೆಗೆ ತಿರುಗುತ್ತೆ. ಇದೇ ಮಾದರಿಲಿ ನಾವು ತೋಟ ಮಾಡ್ಕೊ ಬರ್ತಾ ಇರೋದು. ಬನ್ನಿ ನೋಡಿ, ಇಲ್ಲಿ ನಾವು ಯಾವುದೇ ರೀತಿಯ ಉಳುಮೆ ಮಾಡಲ್ಲ ಈ ತೋಟಕ್ಕೆ. ಯಾಕೆ ಅಂದ್ರೆ ನೋಡಿ, ಇಲ್ಲಿ ನಾವು ಆಲ್ರೆಡಿ ಈ ಒಂದು ಲೇಯರ್ ಒಡೆದಿದೆ, ಅದು ಈ ಭೂಮಿ ಮೇಲೆ ಇಲ್ಲಿ ಆಲ್ರೆಡಿ ಮುಚ್ಚಿದೆ. ಅದು ಗೊಬ್ಬರವಾಗಿ ಕನ್ವರ್ಟ್ ಮಾಡುವ ಒಂದು ಶಕ್ತಿ ಜೀವಾಮೃತದ್ದು. ಈ ಈಗ ನೆಕ್ಸ್ಟು ದ್ವಿದಳದಲ್ಲಿ ಹಾಕೊಂಡಿದೀವಿ, ಇದು ಇನ್ನೊಂದು ತಿಂಗಳೊಳಗೆ ಮುಚ್ಚಿಗೆ ಆಗಿ ಕನ್ವರ್ಟ್ ಆಗುತ್ತೆ. ಇಲ್ಲಿ ಕಾಲಿಡೋಕ್ಕಾಗಲ್ಲ. ನೀವು ನನ್ನ ಹಳೆ ವಿಡಿಯೋಗಳನ್ನ ನೋಡ್ಕೊ ಬಂದಿದ್ರೆ ನಾನು ಈ ವಿಷಯನ ನಿಮ್ಗೆ ಹೇಳ್ತಾ ಬಂದಿದ್ದೀನಿ. ಏನಾಗಿ ಕೆಲಸ ಮಾಡುತ್ತೆ, ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳ್ತೀರಿ, ಕೇಳ್ಬೋದು ನೀವು. ಸ್ವಾಮಿ, ನೀವು ಮನೆಗೆ ಎಲ್ಲ ರೀತಿಯ ಸಾಮಾನುಗಳನ್ನೆಲ್ಲ ತಂದು ಮಾಡಕ್ತೀರಾ. ಅಡುಗೆ ಮಾಡೋಕ್ಕೆ, ಅನ್ನ ಸಾಂಬಾರ್ಗೆ ರುಚಿ ರುಚಿಯಾಗಿ ಮಾಡ್ಕೊಡೋಕ್ಕೆ ನಿಮ್ಮ ಹೆಂಡತಿ ಅಂತ ಒಬ್ರು ಇರ್ತಾರೆ. ಅದು ನೀವೆಲ್ಲ ಹೊರಗಡೆಯಿಂದ ಸಂಪಾದನೆ ಮಾಡ್ಕೊಬಂದು ಆ ಸಾಮಾನೆಲ್ಲ ತಂದು ಮನೆಗೆ ಮಾಡಕ್ತೀರಾ, ಅಡುಗೆ ಸಾಮಗ್ರಿಗಳೆಲ್ಲನೂ ತಂದು ಮನೆಗೆ ಮಾಡಕ್ತೀರಾ. ಅಲ್ಲಿ ಒಬ್ಬರು ಕೆಲಸ ಮಾಡೋಕ್ಕೆ ಅಂತ ನಿಮ್ಮ ಮಿಸ್ಸಸ್ ಇರ್ತಾರೆ, ಸಾಮಾನೆಲ್ಲ ಅದು ರುಚಿ ರುಚಿಯಾಗಿ ಅಡುಗೆ ಮಾಡಿ ಮಾಡ್ಕೊಡ್ತಾರೆ. ಸೊ ಈಗ ಭೂಮಿಗೆ ಬರೋಣ, ಇಲ್ಲಿ ಹೆಂಗೆ ಜೀವಾಮೃತ ವರ್ಕ್ ಮಾಡುತ್ತೆ ಅಂತ ನೋಡಿ. ಇದೆಲ್ಲ ನೋಡಿ, ನಾವು ಕಳೆ ಏನು ಹೊಡಿತೀವಿ, ಈ ಇವೆಲ್ಲ ಬಂದು ಕಂಪ್ಲೀಟ್ ಆಗಿ ಭೂಮಿ ಮೇಲೆ ಬೀಳುತ್ತೆ. ಭೂಮಿ ಮೇಲೆ ಬೀಳಿದಾಗ ಏನಾಗುತ್ತೆ, ಜೀವಾಮೃತ ಅನ್ನೋದನ್ನ ಇಲ್ಲಿ ಬಿಡ್ತೀವಿ. ಜೀವಾಮೃತ ಈಗ ಸೂಕ್ಷ್ಮ ಜೀವಿಗಳಿಗೆ ತೇವಾಂಶವನ್ನ ನಾವು ಮೇಂಟೈನ್ ಮಾಡ್ಕೊಳ್ಬೇಕು. ಈ ತೇವಾಂಶ ಮೇಂಟೈನ್ ಮಾಡ್ಬೇಕಾದ್ರೆ ನೋಡಿ ಇಲ್ಲಿ ಇದು ಮೈಕ್ರೋ ಫ್ಲಿಂಕರ್ಸ್ಗಳನ್ನ ನೀವು ಅಳವಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಇದು ನಾನು ಚೈನ್ ಮಾಡ್ತಾ ಇದ್ದೀನಿ, ಅದು ನೆಕ್ಸ್ಟು ಪ್ಲಾನ್ ಎಲ್ಲ ಕೊಟ್ಟಿದ್ದಾರೆ ನಮ್ಮ ಕುಳ್ಳೆಗೌಡರು. ಆ ಪ್ಲಾನ್ ಪ್ರಕಾರ ಎಲ್ಲ ಕ್ಲೀನಾಗಿ ಮೈಕ್ರೋ ಫ್ಲಿಂಕರ್ ಬರುತ್ತೆ ಇಲ್ಲಿ. ಸೊ ಈಗ ಈ ಅಡುಗೆ ಸಾಮಾನುಗಳದ್ದು ನೀವು ಹೇಳೋದಾಯ್ತಲ್ವಾ, ಅಡುಗೆ ಮಾಡೋಕ್ಕೆ ಅಲ್ಲಿ ಮನೆಯಲ್ಲಿ ನಿಮಗೆ ಹೆಂಡತಿ ಮಾಡ್ಕೊಡ್ತಾರೆ. ಇಲ್ಲಿ ಯಾರು ಮಾಡ್ತಾರೆ ಅಂದ್ರೆ ನೀವು ಹಾಕಿರುವಂಥ ಕಸ ಕಡ್ಡಿಗಳೆಲ್ಲನೂ ಜೀವಾಮೃತ ಅನ್ನೋದನ್ನ ಇಲ್ಲಿ ಬಿಡ್ತೀರಾ. ಜೀವಾಮೃತ ಸೂಕ್ಷ್ಮ ಜೀವಿಗಳು ಏನ್ ಮಾಡುತ್ತೆ, ಈ ಎರೆಹುಳಗಳ ಮುಖಾಂತರ ಈ ಎರೆಹುಳಗಳು ಅದನ್ನ ತಿಂದು ಆ ಇಕ್ಕೆ ಹಾಕುತ್ತೆ. ಇಕ್ಕೆ ಹಾಕಿದ್ನ ಆ ವಾಸನೆಗೆ, ಜೀವಾಮೃತ ವಾಸನೆಗೆ ಆ ಸೂಕ್ಷ್ಮ ಜೀವಿಗಳು ಬಿದ್ದಾಗ ಆ ಜೀವಾಮೃತ ವಾಸನೆಗೆ ಎರೆಹುಳಗಳು ಬರುತ್ತೆ. ಎರೆಹುಳಗಳು ಏನ್ ಮಾಡುತ್ತೆ, ಈ ಕಸ ಕಡ್ಡಿಗಳೆಲ್ಲ ತಿನ್ನುತ್ತೆ. ಆ ಜೀವಾಮೃತ ಸ್ಮ್ಯಾಲ್ ಬಿದ್ದಿರುತ್ತಲ್ಲ, ತಿಂದಾಗ ಅದು ಇಕ್ಕೆ ಆಗುತ್ತೆ. ಆ ಇಕ್ಕೆ ಹಾಕಿದ್ದೆ ಆಹಾರ. ಆ ಇಕ್ಕೆ ಅದ್ಭುತವಾಗಿ ಕ್ರಿಯೇಟ್ ಆಗುತ್ತೆ. ಇಕ್ಕೆ ಜಾಸ್ತಿ ಆದಷ್ಟು ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತೆ. ಆ ಆ ಇಕ್ಕೆನೆ ಬೇರುಗಳಿಗೆ ಆಹಾರವಾಗಿ ಕನ್ವರ್ಟ್ ಆಗುತ್ತೆ. ಮರಗಳು ಉತ್ಕೃಷ್ಟವಾಗಿ ಸದೃಢವಾಗಿ ಎಲ್ಲ ಮರಗಳು ನೋಡ್ಬೋದು ನೀವು, ಆರೋಗ್ಯಕರವಾಗಿ ಬಂದಿದೆ. ಇಲ್ಲಿ ಯಾವುದೇ ರೀತಿಯ ಗೊಬ್ಬರ ಮತ್ತೆ ಉಳುಮೆ ಮತ್ತೆ ಕೊಟ್ಟಿಗೆ ಗೊಬ್ಬರಗಳ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಕೇವಲ ಜೀವಾಮೃತ ಇಷ್ಟೆಲ್ಲ ಕೆಲಸ ಮಾಡುತ್ತೆ. ಇಲ್ಲಿ ಗೊಬ್ಬರವಾಗಿ ಏನಾಯ್ತು ಅಂತ ನೀವು ಅರ್ಥ ಮಾಡ್ಕೊಂಡ್ರಿ. ನಾನು ಈ ಹಿಂದೆನೆ ಇಲ್ಲಿ ಸೃಷ್ಟಿಯಾಗಿರುವಂತ ಕಸ ಕಡ್ಡಿಗಳು, ದ್ವಿದಳ ಧಾನ್ಯಗಳ ಸೊಪ್ಪನ್ನು ನಾನು ಬ್ರಷ್ ಕಟರ್ ಮುಖಾಂತರ ಹೊಡೆದಿದ್ದನ್ನ ಅದ್ರ ಮೇಲೆ ಜೀವಾಮೃತ ಬೀಳುತ್ತೆ. ಜೀವಾಮೃತ ಬಿದ್ದಾಗ ಎರೆಹುಳಗಳು ಬಂದು ಅದನ್ನೆಲ್ಲ ತಿನ್ನುತ್ತೆ. ತಿಂದು ಇಕ್ಕೆಗಳು ಹಾಕುತ್ತೆ. ಇಕ್ಕೆಗಳು ಹಾಕಿದ್ನ ಆ ಇಕ್ಕೆನ ಬೇರ್ ಬೇರುಗಳು ಏನಿರುತ್ತೆ, ಮರ ಗಿಡ ಬೇರುಗಳು, ಅದನ್ನ ಆಹಾರವಾಗಿ ತಯಾರು ಮಾಡ್ಕೊಳ್ಳುತ್ತೆ. ಇದೇ ಜೀವಾಮೃತ ಮೀಡಿಯೇಟರ್ ಆಗಿ ಕೆಲಸ ಮಾಡುತ್ತೆ ಇಲ್ಲಿ. ಸೊ ಈ ಜೀವಾಮೃತದ ಸೂಕ್ಷ್ಮ ಜೀವಿಗಳನ್ನ ನೀವು ಪದೇ ಪದೇ ಡಿಸ್ಟರ್ಬ್ ಮಾಡಬಾರ್ದು. ಏನ್ ಡಿಸ್ಟರ್ಬ್ ಮಾಡಬಾರ್ದು ಅಲ್ಲಿ ತೋರ್ಸಪ್ಪ, ಅಲ್ಲಿ ಉಳುಮೆ ಮಾಡಿದಾರೆ ನೋಡಿ, ಅದೇನೆ ಅದೇ ಡಿಸ್ಟರ್ಬ್ ಅಂತಾರೆ. ಅದೇನಾರ ಆ ಥರ ಡಿಸ್ಟರ್ಬ್ ಮಾಡಿದಾಗ ಅದು ಒಂದ್ ಲೇಯರ್ ಏನು ಜೀವಾಮೃತಗಳನ್ನ ಹಾಕೊಂಡಿರುತ್ತೆ, ಆ ಜೀವಾಮೃತನ ನಾವು ಕಂಪ್ಲೀಟ್ ಆಗಿ ಮತ್ತೆ ಕೊಡ್ಬೇಕಾಗುತ್ತೆ. ಮತ್ ಮತ್ತೆ ಹಾಕ್ತಾ ಇರ್ಬೇಕಾಗುತ್ತೆ, ಮತ್ ಮತ್ತೆ ಭೂಮಿಯ ಫಲವತ್ತತೆ ಹಾಳಾಗುತ್ತೆ. ಸೊ ಆ ಉದ್ದೇಶಕ್ಕೆ ನಿಮ್ಗೆ ನಾನೇನ್ ಹೇಳೋದಂದ್ರೆ, ಯಾವುದೇ ಕಾರಣಕ್ಕೂ ಜೀವಾಮೃತ ಕೊಡುವ ತೋಟಕ್ಕೆ ಉಳುಮೆ ಅನ್ನುವುದು ಬರಬಾರದು. ಉಳುಮೆ ಏನಾದ್ರು ಬಂತು ಅಂದ್ರೆ ನೀವು ಎಷ್ಟು ಸುಮಾರು ವರ್ಷಗಳು ದೀರ್ಘಾವಧಿಗಳಾದ್ರೂ ನಿಮ್ ಭೂಮಿ ಫಲವತ್ತತೆ ಆಗಲ್ಲ, ಮತ್ತೆ ಮತ್ತೆ ಮರಗಳು ವೀಕ್ ಆಗುತ್ತೆ. ಎಲ್ಲ ಯಾರ ಮಾತು ಕೇಳ್ಕೊಂಡು ಟ್ರ್ಯಾಕ್ಟರ್ಗಳು ಇಳಿಸೋದು, ನಾವು ಅದ್ರಲ್ಲಿ ಉಳಿಸ್ಬಿಡ್ತೀವಿ ಇದ್ರಲ್ಲಿ ಉಳಿಸ್ತೀವಿ ಅನ್ನೋದೆಲ್ಲ ಬೇಡ. ಇಲ್ಲಿ ಕೆಲ್ಸನ ನೇಚರೇ ಮಾಡ್ಕೊಂಡು ಹೋಗುತ್ತೆ. ನೀವು ಮಾಡ್ಬೇಕಾಗಿರೋ ಕೆಲಸ ಇಷ್ಟೇ. ಈ ಜೀವಾಮೃತವನ್ನ ಸಮರ್ಪಕವಾಗಿ ತಿಂಗಳಿಗೆ ಎಷ್ಟು ಲೀಟರ್ ಕೊಡ್ಬೇಕು ಅನ್ನೋದನ್ನ ಗಮನವಿಟ್ಟುಕೊಂಡ್ಕೊಂಡು ನಾವು ತಿಂಗಳಿಗೆ ಮೊದಲ ಬಾರಿಗೆ ಸಾವಿರದ ಈಗ ಇದು ಆರ್ನೂರು ಲೀಟರ್ ಕೆಪಾಸಿಟಿ, ಎರಡು ಇದು ನಾನೂರ ಇಪ್ಪತ್ತು ಲೀಟರ್ ಹಿಡಿತದೆ. ಇಲ್ಲೊಂದು ಇನ್ನೂರು ಇನ್ನೂರು ಲೀಟರ್ ಇಟ್ಕೊಂಡಿದೀವಿ ಈ ಡ್ರಮ್ನಲ್ಲಿ.
ಈ ಇನ್ನೂರು ಲೀಟರ್ ಡ್ರಮ್ಮಲ್ಲಿ ಇರೋದನ್ನ ನಾವು ಪ್ರತಿದಿನ ಬೆಳಿಗ್ಗೆ ಸಾಯಂಕಾಲ ಎರಡು ಬಾರಿ ತಿರುಗ್ತೀವಿ. ಇದನ್ನ ಮೂರು ಬಾರಿ ಆಗ್ಲಿಲ್ಲ ಅಂದ್ರೆ ಎರಡು ಬಾರಿನಾರೇ ತಿರುಗಬೇಕು. ಸೊ ಇದನ್ನ ತಿರುಗ್ಬಿಟ್ಟು ಏನ್ ಮಾಡ್ತೀವಿ, ಸುಮಾರು ಆರರಿಂದ ಏಳು ದಿನವರೆಗೂ ತಿರುಗ್ತೀವಿ. ಎಂಟನೇ ದಿನ ತಿರ್ಗಾ ಸ್ಟಾಪ್ ಮಾಡ್ತೀವಿ. ಒಂಬತ್ತನೇ ದಿನಕ್ಕೆ ನಮ್ಮ ಭೂಮಿಯ ತಾಪಮಾನ ಎಲ್ಲ ಕೂಲ್ ಆಗಿರೋದು ನೋಡ್ಕೊಂಡು ನೀರನ್ನ ಒಂದು ನಮ್ಮ ಜಟ್ಗಳು ಏನಿದೆ ಆ ಜಟ್ನಲ್ಲಿ ನೀರು ಹೊಡೆದು ತೇವ ತೇವಾಂಶ ಮಾಡಿ ಅದನ್ನ ಬಿಡ್ಕೊಂಡಿರ್ತೀವಿ ಎಂಟನೇ ದಿನಕ್ಕೆ. ಒಂಬತ್ತನೇ ದಿನಕ್ಕೆ ಸಂಜೆ ಬಂದು ಕರೆಂಟ್ ಇದ್ದಾಗ ಸಂಜೆ ಹೊತ್ತಲ್ಲಿ ಭೂಮಿ ತಂಪಾದ ವಾತಾವರಣ ನೋಡಿಕೊಂಡು, ಮುಚ್ಚಿಗೆ ಎಲ್ಲ ಇದೆ ಆಲ್ರೆಡಿ ನೋಡಿದಿರ ನಮ್ಮ ತೋಟ ಮುಚ್ಚಿಗೆ ಹೆಂಗಿದೆ ಅಂತ. ಆ ಮುಚ್ಚಿಗೆ ಒಳಕ್ಕೆ ಸೂಕ್ಷ್ಮ ಜೀವಿಗಳ ಬಿಡುವ ಪ್ರಕ್ರಿಯೆ ಮಾಡ್ತೀವಿ. ಯಾಕೆ ಅಂದ್ರೆ ಈ ಹಿಂದೆ ನಾವು ಕಳೆ ಹೊಡೆದಿರೋದು ಸೊಪ್ಪೇನ್ ಬಿದ್ದಿದೆ ಇದೆಲ್ಲ ಇವಾಗ ಕನ್ವರ್ಟ್ ಆಗ್ತಿದೆ ಗೊಬ್ಬರ ಆಗಿ. ಆ ಎರೆಹುಳುಗಳೆಲ್ಲ ತಿಂದು ಇಕ್ಕೆಗಳೆಲ್ಲ ಹಾಕಿ ನೋಡಿ ಇಲ್ಲಿ ಇದು ಗೊಬ್ಬರವಾಗಿ ಕನ್ವರ್ಟ್ ಆಗ್ತಾ ಇದೆ. ಇದೆಲ್ಲ ಎರೆಹುಳಗಳು ತಿಂತವೆ. ಈಗ ಇದು ತೇವಾಂಶ ಬಿದ್ದಾಗ ಎರೆಹುಳುಗಳು ತಿಂದು ಈ ಮೂಲ ಬೆಳೆಗೆ ಆಹಾರವನ್ನ ಸದೃಢವಾಗಿ ಕೊಡುತ್ತೆ. ಅದರಿಂದನೇ ಇಳುವರಿ ಬರೋದು. ಇದೆಲ್ಲ ಹೊಸ ಮರಗಳು. ಈಗ ನೋಡಿ ಈಗ ಕಚ್ಚಕ್ ಸ್ಟಾರ್ಟ್ ಆಗಿದೆ. ಇಲ್ಲಿ ಯಾವುದೇ ರೀತಿ ಗೊಬ್ಬರಗಳಿಲ್ಲ. ನೀವು ಹೇಳ್ಬೋದು ಸರ್ ನಾವೆಲ್ಲ ಗೊಬ್ಬರ ಹಾಕ್ತಿವಿ, ಉಳುಮೆ ಮಾಡ್ತೀರಾ, ನೀವು ಜೀವನ ಪೂರ್ತಿ ನಿಮ್ಮ ವಂಶ ಎಲ್ಲ ಬರೀ ಅದನ್ನೇ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ, ನಿನ್ನ ಮಗನೂ ಅದೇ ಮಾಡ್ಬೇಕಾಗುತ್ತೆ. ನೀವು ಹೆಂಗೆ ಪ್ರಕೃತಿಗೆ ಬಿಟ್ಟಾಗ ನೀವು ಜೀವನ ಮಾಡೋಕ್ಕೆ ನಿಮ್ಮ ಭೂಮಿ ತಾಯಿ ನೀವು ನೆಲಕ್ಕೆ ನೀವು ಹುಡ್ತೀರಲ್ವಾ, ಹುಟ್ಟಾದ್ಮೇಲೆ ಏನ್ ಮಾಡ್ತೀರಾ? ನೆಕ್ಸ್ಟು ನಿಮ್ಮ ಅಪ್ಪ ಅಮ್ಮ ನಿಮ್ಗೆ ಸಾಕ್ತಾ ಇರ್ತಾರೆ, ಸಾಕಿ ನಿಮ್ಮ ವಿದ್ಯಾವಂತರನ್ನ ಮಾಡ್ತಾರೆ, ಮತ್ತೆ ನಿಮ್ಗೆ ಶಕ್ತಿನೂ ಕೊಡ್ತಾನೆ. ಆ ಶಕ್ತಿ ಕೊಟ್ಟಾಗ ನೀವು ದುಡಿಯೋಕೆ ಸ್ಟಾರ್ಟ್ ಮಾಡ್ತೀರಾ. ನೀವೇನೆ ನೀವು ದುಡಿಯೋರ್ಗೆ ಎಲ್ಲಾರೇ ಒಂದು ಕೈಯೋ ಕಾಲ ತೆಗೆದ್ಬಿಟ್ರೆ ಮನೇಲಿ ಏನ್ ಮಾಡ್ತೀರಾ? ನಿಮ್ಮ ಅಪ್ಪ ಅಮ್ಮನೇ ಸಾಕ್ಬೇಕಾಯ್ತದೆ ಸಾಯ ಗಂಟೆ ನಿಮ್ಮನ್ನ. ನೀವು ಊಟ ಮಾಡಿದ ಯಾರು ಇರ್ಲೇಬೇಕಾಯ್ತದೆ ನಿಮ್ಗೆ. ಹಂಗೆ ನೀವು ಇವ್ರನ್ನ ಒಂದು ಹಂತಕ್ಕೆ ಸಾಕ್ಬೇಕು ಅಷ್ಟೇ. ಏನು ಯಾವ ರೀತಿ ಸಾಕ್ಬೇಕು, ಈ ಜೀವಾಮೃತ ಮತ್ತೆ ಈ ಬ್ರಷ್ ಕಟ್ಟರಲ್ಲಿ ಇಲ್ಲಿರುವಂತ ಪ್ರಕೃತಿಲಿ ಬೆಳೆದಿರುವಂತ ಕಳೆ ಕಡ್ಡಿ ಕಸ ಕಡ್ಡಿಗಳನ್ನು ಅಲ್ಲೇ ಬಿಟ್ಟು ಅದ್ರ ಮೇಲೆ ಒಚ್ಚಿಗೆ ಮುಚ್ಚಿಗೆ ಅಂತ ಏನ್ ಹೇಳಿದೀನಿ ಅದನ್ನು ಮಾಡ್ತಾ ಈ ಜೀವಾಮೃತನ ಕೊಟ್ಟಿದ್ದಾದಲ್ಲಿ ಕಂಪಲ್ಸರಿ ನೀವು ಒಂದು ಹತ್ತು ವರ್ಷ ಹದಿನೈದು ವರ್ಷ ಇದನ್ನ ಮೇಂಟೈನ್ ಮಾಡ್ಕೊಂಬಂದ್ರೆ ನಿಮ್ಮ ಭೂಮಿಗೆ ಯಾವುದೇ ರೀತಿಯ ಒಂದು ಎಕರೆಗೆ ಇಲ್ಲಿ ಗೊಬ್ಬರದ ಅವಶ್ಯಕತೆ ಇಲ್ಲ, ಮತ್ತೆ ಲೇಬರ್ಗಳ ಅವಶ್ಯಕತೆ ಇಲ್ಲ, ಟ್ರ್ಯಾಕ್ಟರ್ ಟಿಲ್ಲರ್ ಯಾವುದೇ ಅವಶ್ಯಕತೆ ಇಲ್ಲ. ಎಷ್ಟು ಕಾ ನಿಮ್ಗೆ ಇಲ್ಲಿ ಉಳಿತು ಅಂದ್ರೆ ಒಂದು ಟ್ರಾನ್ಸ್ಪೋರ್ಟ್ ಅಂಡ್ ಚಾರ್ಜ್ ಡೀಸೆಲ್ ಉಳಿತು, ಟ್ರ್ಯಾಕ್ಟರ್ ಉಳೆ ಉಳುಮೆ ಮಾಡೋದು ನಿಲ್ಲಿತು, ಟಿಲ್ಲರ್ ಅವಶ್ಯಕತೆ ಇಲ್ಲ. ಬರೀ ಒಂದು ಬ್ರಷ್ ಕಟರ್ ಇಡೀ ತೋಟನ ಮೇಂಟೈನ್ ಮಾಡುತ್ತೆ. ಒಂದು ಜೀವ ಬರೀ ಬ್ರಷ್ ಕಟರ್ ಹೊಡ್ಕೊಂಡ್ರೆ ಸಾಕು. ನಾನೇ ಒಂದ್ ಎಕರೆನ ನನ್ನ ಪಾರ್ಟ್ ಟೈಮ್ನಲ್ಲಿ ನಾನು ಜಾಬ್ ಜಾಬ್ ಏನು ಹೊರಗಡೆ ಹೋಗಲ್ಲ, ನನ್ನ ಪಾರ್ಟ್ ಟೈಮ್ ಫ್ರೀ ಇದ್ದಾಗ ಬಂದು ಅದು ವರ್ಷಕ್ಕೆ ಎರಡು ಬಾರಿ ಕಳೆ ಹೊಡ್ಕೊಳ್ತೀನಿ. ಸೊ ಇದು ಒಂದು ಎಕರೆನ ಇವತ್ತು ನಾನು ಅದ್ಭುತವಾಗಿ ಅಡಿಕೆ ತೋಟನ ಏಳಿಸ್ತಾ ಇರುವ ಒಂದು ಸೊ ಸೊಗಡು. ಸೊ ಈ ಸತ್ಯಾಂಶನ Nimma Halli Madhu ಯೂಟ್ಯೂಬ್ ಚಾನಲಲ್ಲಿ ಕಂಪ್ಲೀಟ್ ಆಗಿ ನಾನೇ ಚಾನಲ್ ಓಪನ್ ಮಾಡೋದ್ರಿಂದ ನಿಮಗೆ ಎಳೆ ಎಳೆಯಾಗಿ ಹೇಳ್ತಾ ಬರ್ತಾ ಇದ್ದೀನಿ. ಈ ನೂರು ಮರದಲ್ಲೂ ಕೂಡ ಈ ಹಿಂದೆ ನೀವು ನೋಡಿರ್ಬೋದು, ಈ ನೂರು ಮರದಲ್ಲಿ ಹೆಚ್ಚು ಕಡಿಮೆ ನಾವು ಹತ್ತರಿಂದ ಹನ್ನೊಂದು ಕ್ವಿಂಟಲ್ ಅಡಿಕೆ ತೆಗೆದು ತೋರಿಸಿದೀವಿ. ಈ ನೂರು ಮರ ಏನಿದೆ ಹೆಚ್ಚು ಕಡಿಮೆ ನಾವು ನಾಲ್ಕು ವರ್ಷ ಆಯ್ತು ನಮ್ಮ ತಂದೆ ಕೊಟ್ಟು ಈ ಎರಡು ಗದ್ದೆ ನನಗೆ ಫಸ್ಟ್ ಕೊಟ್ಟರು. ಈ ಸುಭಾಷ್ ಪಾಳೇಕರ್ ಕೃಷಿನ ಅಳವಡಿಸ್ಕೊಂಡಿದ್ದು ಮೊದಲೇ ಬಾರಿಗೆ ಎರಡು ಗದ್ದೆಗೆ. ಸೊ ಅಳವಡಿಸ್ಕೊಂಡಾಗ ಏನ್ ಮಾಡಿದೆ ಮೊದಲೇ ಬಾರಿಗೆ ಅವ್ರು ಏನ್ ಹೇಳಿದ್ರು, ಏಕದಳದಲ್ಲಿ ದ್ವಿದಳ ಇನ್ನೆಲ್ಲ ನೋಡ್ತಾ ಇರ್ಬೋದು. ಇಲ್ಲೆಲ್ಲ ತಡ್ನಿ ಹುಟ್ಟಿದೆ, ತಡ್ನಿ ಉಳ್ಳಿ ಸುಮಾರು ಎರ್ಚಿದೀನಿ ಎಲ್ಲಾನು ಎಲ್ಲ ಹುಟ್ಟಿದೆ. ಇಲ್ಲಿ ಅನ್ನ, ಇದು ಅನ್ನ ಇದ್ದಂಗೆ ಇದು ಏಕದಳ. ಇದಕ್ಕೆ ಸಾಂಬಾರ್ ಹಾಕ್ಬೇಕು, ಯಾವುದೋ ಈ ದ್ವಿದಳ. ಈ ದ್ವಿದಳ ಹಾಕಿದ್ಮೇಲೆ ಇದನ್ನ ಕಲ್ಸ್ಕೊಂಡು ಊಟ ಮಾಡ್ಸಕ್ ಯಾರು ಒಬ್ರು ಬೇಕು, ಅವರೇ ಜೀವಾಮೃತ. ಈ ಜೀವಾಮೃತ ನಾನು ಕೊಟ್ಟಿದ್ದೀನಿ. ಈಗ ಇಳುವರಿನ ಒಂದ್ಸಲಿ ಕೆಡಿಕೊಂಡು ಹೋಗಿದ್ದಾರೆ ಅಲ್ಲೇ. ಈಗ ಇನ್ನೂ ಒಂದ್ಸಲಿ ಇನ್ನೂ ಒಂದ್ ಎಂಟು ಕ್ವಿಂಟಲ್ ಅಡಿಕೆ ಇಲ್ಲೇ ಇದೆ. ಈಗ ನಮ್ಗೆ ಹೆಚ್ಚು ಕಡಿಮೆ ಒಂದು ಅರವತ್ತರಿಂದ ಅರವತ್ತು ಅರವತ್ತೆರಡು ಸಾವಿರ ರೂಪಾಯಿ ಈ ಎರಡು ಗದ್ದೆಯಲ್ಲಿ ಎಂಬತ್ತೆಂಟು ಮರಕ್ಕೆ ಬರುತ್ತೆ. ಅರ್ಥ ಮಾಡ್ಕೊಳ್ಳಿ, ಬರೀ ಒಂದೇ ಬೆಳೆಯಲ್ಲಿ. ಈಗ ನಾನು ಮೆಣಸಿನ ಸಸಿ ತಗೊಂಬಂದಿರೋದು ನೋಡಿರ್ಬೋದು ನೀವು, ಹಳೆ ವಿಡಿಯೋದೆಲ್ಲ ಹಾಕಿದ್ದೀನಿ. ಆ ಮೆಣಸಿನ ಸಸಿಗಳನ್ನ ಇಲ್ಲಿ ಕೊಡ್ತೀನಿ. ಈಗ ನೆಕ್ಸ್ಟು ಕೋಕೋ ಹಾಕೊಳ್ತೀನಿ. ಸೊ ಮೂರು ಬೆಳೆ ಇಲ್ಲಿ ಬೀಳ್ತದೆ. ಸೊ ಅರ್ಥ ಮಾಡ್ಕೊಳ್ಳಿ, ಒಂದು ಜೀವಾಮೃತ ನಾವು ಭೂಮಿ ಫಲವತ್ತತೆ ಮಾಡ್ಕೊಂಡ್ರೆ ಇಷ್ಟೆಲ್ಲ ಆಪ್ಷನ್ಸ್ ಇರುತ್ತೆ. ಸುಖ ಸಮೃದ್ಧಿಯಾಗಿ ನೀವು ಜೀವನ ಮಾಡ್ಬೋದು. ಒಂದು ನಾಟಿ ಹಸು ನಿಮ್ಮ ಮನೇಲಿದ್ರೆ, ಇಂಥ ನಾನು ಇದನ್ನ ಪದೇ ಪದೇ ಹೇಳ್ತಾ ಇದೀನಿ, ಒಂದು ನಾಟಿ ಹಸು ಸಾಕಿದ್ರೆ ನಿಮ್ಮ ಜೀವನ ಸೊಗಸಾಗಿ ಮರಗಳು ಏಳ್ಸ್ಕೋಬೋದು ಅದ್ಭುತವಾಗಿ. ಜೀವಾಮೃತ ಇಷ್ಟು ಜೀವಾಮೃತಕ್ಕೆ ಬೇಕಾಗಿರುವಂತ ಒಂದು ಮಾಹಿತಿ. ಜೀವಾಮೃತ ಗೊಬ್ಬರವಲ್ಲ, ಜೀವಾಮೃತ ನಿಮ್ಮ ಗದ್ದೆಯಲ್ಲಿರುವ ಗೊಬ್ಬರವನ್ನು ಎರೆಹುಳಗಳು ತಿಂದು, ಎರೆಹುಳಗಳು ತಿ ಹಾಕಿದ ಇಕ್ಕೆಯನ್ನ ಈ ಮರ ಗಿಡಗಳು ತಿಂದು ಆ ಅದನ್ನ ಉಚ್ಚಿಷ್ಟವಾಗಿ ತಿಂದು ಈ ಒಂದು ಫಸಲು ಬರೋಕೆ ಒಂದು ಕಾರಣಕರ್ತರಾಗಿ ಕೆಲಸ ಮಾಡುವುದೇ ನಮ್ಮ ಜೀವಾಮೃತ. ಈ ಜೀವಾಮೃತವನ್ನ ನೀವು ಮಾಡಬೇಕಾದ್ರೆ ಅಪ್ಪಟ ನಮ್ಮ ದೇಸಿ ನಾಟಿ ಹಸುಗಳನ್ನ ಉಳಿಸ್ಬೇಕು. ಆ ನಾಟಿ ಹಸುಗಳಲ್ಲಿ ಅಬ ಅಕಾರ ಒಂದು ಅದ್ಭುತವಾದ ಶಕ್ತಿ ಇದೆ. ಆ ಶಕ್ತಿಯನ್ನೇ ನಮ್ಮ ಜೀವಾಮೃತವಾಗಿ ನಮ್ಮ ಸುಭಾಷ್ ಪಾಳೇಕರ್ ಕಂಡುಹಿಡಿದು ಇವತ್ತಿನ ಕಾಲಕ್ಕೆ ಹೇಳ್ತಾ ಇದಾರೆ. ಯಾಕೆ ಅಂದ್ರೆ ಈ ಕುಳುಗೇಟ್ ಹೋಗಿರೋಂಥ ಕಾಲದಲ್ಲಿ ನಿಮ್ಗೆ ಸತ್ಯವನ್ನ ತಿಳಿಸ್ಕೊಟ್ಟಂತ ಮಹಾನ್ ಭಾವ ಅವರು ಸಾಮಾನ್ಯ ವ್ಯಕ್ತಿ ಅಲ್ಲ, ಪದ್ಮಶ್ರೀ ಪ್ರಶಸ್ತಿಯನ್ನ ಪಡೆದಿದ್ದಾರೆ ಎರಡ್ ಸಾವಿರದ ಹದಿನಾರಲ್ಲಿ. ಮತ್ತೆ ಹಲವಾರು ಕೃಷಿ ವಿಶ್ವವಿದ್ಯಾಲಯಗಳು ಡಾಕ್ಟರೇಟ್ ಕೊಟ್ಟು ಅವ್ರಿಗೆ ಸನ್ಮಾನಗಳು ಮಾಡಿದೆ. ಅವರು ಒಬ್ರು ಓದಿರುವಂತ ಸೈನ್ಸಿಸ್ಟ್ ಕೂಡ. ಅವರೆಲ್ಲೂ ಕೂಡ ತಮ್ಮನ್ನ ತಾವು ಹೊರಗಡೆ ಮಾರ್ಕೊಳ್ದಾನೆ ಇವತ್ತು ದೇಶ ಸೇವೆಗಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದಾರೆ. ಅಂತ ವ್ಯಕ್ತಿಗಳನ್ನ ಬೈಯೋರು ನಿಜವಾಗ್ಲೂ ಅವ್ರು ಉದ್ಧಾರ ಆಗಲ್ಲ. ಅವ್ರ ಬಗ್ಗೆ ಮಾತಾಡಕ್ಕೂ ನಿಮ್ಗೆ ಯುಕ್ತಿ ಇರಲ್ಲ. ದಯವಿಟ್ಟು ಆ ವ್ಯಕ್ತಿ ಬಗ್ಗೆ ತಿಳ್ಕೊಂಡು ಮಾತಾಡಿ. ಆ ವ್ಯಕ್ತಿ ತುಂಬಾ ಅದ್ಭುತವಾದ ಕೆಲಸ ಮಾಡ್ತಾ ಇದಾರೆ. ನನಗೂ ಆ ವ್ಯಕ್ತಿ ಯಾರು ಅಂತ ಈ ನಾಲ್ಕು ವರ್ಷದಿಂದ ಗೊತ್ತಿರಲಿಲ್ಲ. ಅವರ ಒಡನಾಟಿಗಳು ಮತ್ತೆ ಅವರ ಬುಕ್ಗಳು, ಅವ್ರ ಜೊತೆ ಕಾರಾಗೃಹಗಳು ಹೋದ್ಮೇಲೆ ಆ ವ್ಯಕ್ತಿ ಏನು ಅನ್ನೋದು ನನ್ಗೆ ಅರ್ಥ ಆಗಿದೆ. ಅರ್ಥ ಆಗಿರೋದಕ್ಕೆ ನಾನೇ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನಾನು ಅವರ ಕೃಷಿನ ಅಳವಡಿಸ್ಕೊಂಡಾಗ ನಮ್ಮ ದೇಶದ ಪರಂಪರೆ ಏನಿದೆ, ನಾಟಿ ಹಸುಗಳ ಪರಂಪರೆ, ಅದು ಉಳಿತಾ ಬರ್ತಿದೆ. ದಯವಿಟ್ಟು ಎಲ್ಲರಿಗೂ ಪ್ರಾರ್ಥನೆ ಮಾಡಿ ಹೇಳ್ಕೊಳ್ತೀನಿ, ಒಂದು ನಾಟಿ ಹಸು ನಿಮ್ಮ ಜೀವನವನ್ನು ಬಂಗಾರ ಮಾಡೋದ್ರಲ್ಲಿ ಡೌಟ್ ಇಲ್ಲ. ಸ್ವಚ್ಛವಾಗಿ ಆರೋಗ್ಯಕರವಾಗಿ ನಿಮ್ಮ ಮಕ್ಕಳು, ನಿಮ್ಮ ಹೆಂಡತಿ, ನೀವು ಎಲ್ಲರೂ ಒಂದು ಸುಖ ಸಂತೋಷವಾಗಿ ಕುಟುಂಬವನ್ನ ನಡ್ಸ್ಕೊಂಡು ಹೋಗ್ಬೋದು. ಇಲ್ಲಿ ಯಾರ ಮನೆಗೆ ಹೋಗಿ ಆಳುಗಳು ಬನ್ನಿ ಅಂತ ಕರೆಯಂಗಿಲ್ಲ, ಗೊಬ್ಬರದ ಅಂಗಡಿಗೆ ಹೋಗಿ ತಲೆ ಕೆರ್ಕೊಂಡು ನಿಂತ್ಕೊಳ್ಳೋಂಗಿಲ್ಲ.
ಒಂದು ಕೊಟ್ಟಿಗೆ ಗೊಬ್ಬರ ಏರಿಸ್ಬೇಕು, ಒಂದು ಟ್ಯಾಕ್ಟ್ರು ಬೇಕು ಅಂತಲೂ ಕರೆಯಂಗಿಲ್ಲ. ಉಳುಮೆ ಮಾಡಬೇಕು, ಒಂದು ಡೀಸೆಲ್ ತಂದು ಕೊಡಬೇಕು, ಔಷಧಿ ಹೊಡಿಬೇಕು ಅನ್ನೋದು ಏನೂ ಇಲ್ಲದೇ ಕೇವಲ ಒಂದು ನಾಟಿ ಹಸು ನಿಮ್ಮ ತೋಟವನ್ನು ಏಳ್ಸ್ಕೊಳ್ತಾ ಬರುತ್ತೆ. ಯಾವುದೇ ಬೆಳೆಗಳಿಗೂ ಜೀವಾಮೃತ ಕೊಡಬೇಕಾದ್ರೆ ನಾನು ಏನು ಹೇಳಿದ್ದೀನಿ ಅದನ್ನು ಪಾಲಿಸಿದೆ. ಅದರಲ್ಲಿ ಕಡ್ಡಾಯವಾಗಿ ನೀವು ಸುಭಾಷ್ ಪಾಳೇಕರ್ ಬರೆದಿರುವ ತತ್ವಶಾಸ್ತ್ರ ಮತ್ತು ತಂತ್ರಜ್ಞಾನ ಬುಕ್ಕನ್ನು ನೀವು ತೆಗೆದುಕೊಂಡು ಓದಿ, ಖಂಡಿತ ಅದರಲ್ಲಿ ನಿಮ್ಗೆ ಹೆಚ್ಚು ವಿಷಯಗಳು ಇನ್ನೂ ತಿಳಿತವೆ. ನಾನು ಕೂಡ ಅವರ ಕೃಷಿ ಮಾಡ್ತಾ ಮಾಡ್ತಾನೆ ಇವತ್ತು ಅದ್ಭುತವಾದ ಜೀವನವನ್ನು ನಡೆಸ್ತಾ ಇದ್ದೀನಿ ಅಂತ ಹೇಳ್ತಾ, ಎಲ್ಲರೂ ದಯವಿಟ್ಟು Nimma Halli Madhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹಲವಾರು ವಿಷಯಗಳನ್ನ ನಿಮಗೆ ಲೈವ್ ಆಗಿ ಇಲ್ಲೇನೋ ನಡೀತದೆ, ನಮ್ಮ ಜಮೀನಲ್ಲಿ ಯಾವ್ಯಾವ ರೀತಿ ಕೆಲಸಗಳನ್ನ ನಾನು ಪ್ರಾರಂಭ ಮಾಡ್ತೀನಿ, ಒಂದು ನಾಟಿ ಹಸು ಏನೆಲ್ಲ ಚಮತ್ಕಾರ ಮಾಡುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಬನ್ನಿ ಎಲ್ಲರೂ ಕೈ ಜೋಡಿಸಿ ಒಂದು ಉತ್ತಮವಾದ ಕರ್ನಾಟಕ ಯುವ ಪಡೆಯನ್ನು ನಾವು ಕಟ್ಟೋಣ, ನಾಟಿ ಹಸುಗಳನ್ನ ಜಾಸ್ತಿ ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಗೋಮಾತೆ, ಜೈ ಸುಭಾಷ್ ಪಾಳೇಕರ್.